ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಇದೀಗ ಬಂದ ಸುದ್ದಿ: ಮಂಗಳೂರಿನಿಂದ ಜೋಗ ವೀಕ್ಷಣೆಗೆ ಬಂದಿದ್ದ ಪ್ರವಾಸಿಗರಿದ್ದ ಬಸ್ ಮುಪ್ಪಾನೆ ಬಳಿ ಅಪಘಾತಕ್ಕೀಡಾಗಿದ್ದು, ಸುಮಾರು 45 ಜನರಿದ್ದ ಬಸ್ನಲ್ಲಿ ಸುಮಾರು 20 ಜನರಿಗೆ ಗಂಭೀರ ಗಾಯವಾಗಿದೆ ಎಂದು ತಿಳಿದು ಬಂದಿದ್ದು, ಗಾಯಾಳುಗಳನ್ನು ಸಮೀಪದ ಕಾರ್ಗಲ್ ಮತ್ತು ಸಾಗರ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎಂದು ಮಾಹಿತಿ ತಿಳಿದು ಬಂದಿದೆ.
K 19 AA 0559 ಈ ಗಾಡಿ ಬಸ್ಸು ಮುಪ್ಪಾನೆ ಲಾಂಚ್ ಟರ್ನ್ ಆಗೋ ಮೂಮೆಂಟಲ್ಲಿ ಟರ್ನಿಂಗಲ್ಲಿ ಬಿದ್ದಿದೆ. ಇದು ಒಂದು 45 ಸೀಟ್ ಇರ್ತಕ್ಕಂಥದ್ದು ಒಂದು ಬಸ್ಸು. ಆ ಬಸ್ಸು ಇಲ್ಲಿ ಪಲ್ಟಿಯಾಗಿ ಒಂದು 20 ಜನಕ್ಕೆ ತುಂಬ ಗಾಯ ಆಗಿದೆ. ಕೈಗಳೆಲ್ಲ ಕಟ್ಟಾಗಿದ್ದಾವೆ, ಆಮೇಲೆ ತಲೆಗೆ ಸ್ವಲ್ಪ ಹೊಡೆತ ಬಿದ್ದಿದ್ದಾವೆ. ಅವರಿಗೆಲ್ಲ ಈಗ ಸ್ಥಳಾಂತರ ಕಾರ್ಗಲ್ ಆಸ್ಪತ್ರೆ ಹಾಗೂ ಜಿಲ್ಲಾ ಇದು ತಾಲೂಕು ಆಸ್ಪತ್ರೆ ಸಾಗರಕ್ಕೆ ಈಗೆಲ್ಲ ಪ್ರೈವೇಟ್ ವೆಹಿಕಲಲ್ಲಿ ತಗೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಯಾವುದು 112 ಬಂದಿಲ್ಲ. ಪೊಲೀಸ್ ಜೀಪ್ ಸಹ ಈಗಾಗಲೇ ಅವ್ರದ್ರಲ್ಲೂ ತೊಗೊಂಡೋಗಿದ್ದಾರೆ. ಒಂದಿಷ್ಟು ಜನನ ಕರ್ಕೊಂಡೋಗಿದ್ದಾರೆ. ಹೀಗೆ ಬಿದ್ದಿದೆ ಅಲ್ಲಿ. ಹಾಂ.